ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಪ್ರಸ್ತುತ ಸವಾಲುಗಳ ಶಕ್ತಿಗಳೇನು ಅನ್ನೋದರ ಬಗ್ಗೆ ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಯಾವ ಮೆಸೇಜನ್ನು ಕೊಡ್ತಿದ್ದಾರೆ ಅಂದರೆ, ನಿಮ್ಮ ಭಾಗ್ಯ, ನಿಮ್ಮ ಜೀವನದಲ್ಲಿ ಈಗ ನಡೆಯುತ್ತಿರುವ ಪ್ರಮುಖ ಕರ್ಮ ಅಥವಾ ಭಾಗ್ಯದ ಹರಿವು ಹೇಗಿದೆ, ನಿಮ್ಮ ಸಂಬಂಧಗಳನ್ನಾಗಿರ್ಬೋದು, ಇಲ್ಲ ಒಂದು ಜೀವನದಲ್ಲಿ ಪರಿವರ್ತನೆ ತೆಗೆದುಕೊಳ್ಳುವ ವಿಚಾರದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಣಾಯಕ ಕ್ರಮ ಯಾವುದಾಗಿರುತ್ತೆ, ಹೇಗಿರುತ್ತೆ, ನಿಮ್ಮ ಭಾಗ್ಯವನ್ನು ಸುಧಾರಿಸಲು ನೀವು ಯಾವ ಹೊಸ ವಿಧಾನವನ್ನು ಅಳವಡಿಸ್ಕೊಳ್ಬೇಕು ಅನ್ನುವುದನ್ನು ಕರ್ಮ ನಿರ್ಧಾರ ಮಾಡಿ ಆಗಾಗ ನಿಮಗೆ ಕೊಡ್ತಾ ಇರುತ್ತೆ. ಒಟ್ಟಾರೆಯಾಗಿ ನೀವು ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಈ ಸಮಯದಲ್ಲಿ ನಿಮ್ಮ ಕರ್ಮವಾಗಿ ನಿಮ್ಮ ಭಾಗ್ಯವಾಗಿ ಬದಲಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಒಂದು ಸೆಲೆಬ್ರೇಟ್ ಮಾಡುವ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳು ಗೆಲ್ತವೆ, ನೀವು ಅದರ ಸಂಭ್ರಮದ ಆಚರಣೆಯನ್ನು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಅಂದರೆ ನೀವು ನಂಬಿದ ದೈವಶಕ್ತಿಗಳಿಂದ ಈ ಸಮಯದಲ್ಲಿ ನಿಮಗೆ ಒಂದು ಆಶೀರ್ವಾದ, ಉಡುಗೊರೆ ಸಿಗುವ ಸಮಯ ಬಂದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮಗೆ ಒಂದು ಒಳ್ಳೆಯ ಸಮಯ ಅಂತೂ ಶುರುವಾಗಿದೆ. ನಿಮ್ಮ ಪ್ರಯತ್ನಗಳ ನಂತರ ನಿಮ್ಮ ಭಾಗ್ಯ ಕೂಡ ಯಾವ ರೀತಿ ಸಹಕರಿಸುತ್ತೆ ಅನ್ನೋದು ಕೂಡ ಇವತ್ತಿನ ರೀಡಿಂಗಲ್ಲಿ ನಿಮಗೆ ಬಾಬಾರವರ ಮೆಸೇಜ್ ಮೂಲಕ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಭಾಗ್ಯ ಕೂಡ ನಿಮಗೆ ಪ್ರಮುಖವಾದ ಬದಲಾವಣೆಯನ್ನು ತರ್ತಾ ಇದೆ. ಇಲ್ಲಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಸ್ಥಿರತೆ ಮೂಡಿದೆ, ಅದಕ್ಕೆ ತಕ್ಕ ಹಾಗೆ ಬದ್ಧತೆ ಕೂಡ ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ಕಾಣ್ತಾ ಇದೆ. ನಿಮ್ಮ ಸಂಬಂಧವು ಭದ್ರವಾದ ಅಡಿಪಾಯದ ಮೇಲೆ ಈ ಸಮಯದಲ್ಲಿ ನಿಂತಿದೆ. ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ನೀವು ಒಬ್ಬರನ್ನೊಬ್ಬರು ಗಂಭೀರವಾಗಿ ತೆಗೆದುಕೊಂಡಿದ್ದೀರಾ, ಅಂದರೆ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗೆ ಕೆಲವು ಸುಧಾರಣೆಗಳನ್ನು ಕೂಡ ನಿಮ್ಮ ಪ್ರೇಮದ ಸಂಬಂಧದಲ್ಲಿ ತೆಗೆದುಕೊಂಡಿರೋದ್ರಿಂದ ನಿಮ್ಮ ಒಂದು ದೀರ್ಘವಾದ ಈ ಸಂಬಂಧಕ್ಕೆ ಖಂಡಿತವಾಗಿ ಒಂದು ಮದುವೆ ಎನ್ನುವ ಪಟ್ಟ ಸಿಗುತ್ತೆ ಅನ್ನೋ ರೀತಿಯಲ್ಲಿ, ಅಂದರೆ ಅದನ್ನು ನೀವು ನಿರೀಕ್ಷೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಸಮಯದಲ್ಲಿ ಒಂದು ಪ್ರೀತಿಯನ್ನು ಪಡ್ಕೊಳ್ಳೋ ವಿಚಾರದಲ್ಲಿ, ಕೆಲವು ಸಂಬಂಧಗಳಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳೋ ವಿಚಾರದಲ್ಲಿ ನಿಮ್ಮ ಪ್ರಾರ್ಥನೆ ದೃಢವಾಗಿತ್ತು. ಅದರ ಮೇಲೆ ನೀವು ಕೆಲವು ಪರಿವರ್ತನೆಗಳನ್ನು ತಂದ್ಕೊಂಡಿದ್ದೀರಿ, ನಿಮ್ಮನ್ನು ನೀವು ಸುಧಾರಿಸ್ಕೊಂಡಿದ್ದೀರಿ, ಸಂಯಮ ತಾಳ್ಮೆಯಿಂದ ಕಾದಿದ್ರಿ, ಹಾಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಿ, ಸೇವೆಯನ್ನು ಕೂಡ ಮಾಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಈ ಸಮಯದಲ್ಲಿ ಆ ನಿರೀಕ್ಷೆ ಹೆಚ್ಚಾಗಿ ನಿಮ್ಮ ಕಡೆ ಬರ್ತಾ ಇದೆ, ಅಂದರೆ ಆಕರ್ಷಣೆ ಆಗ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ಫ್ರೀಕ್ವೆನ್ಸಿ ಈ ಸಮಯದಲ್ಲಿ ಯಾವುದನ್ನು ಆಕರ್ಷಣೆ ಮಾಡ್ತಾ ಇದೆಯೋ ಅದು ನಿಮಗೆ ದಕ್ಕುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದು ಕೇವಲ ನಿಮ್ಮ ಫ್ರೀಕ್ವೆನ್ಸಿ ಮೇಲೆ ದಕ್ತಾ ಇಲ್ಲ, ನಿಮ್ಮ ಪರಿಶ್ರಮದ ಹಾಗೆ ಒಂದು ಪ್ರಾರ್ಥನೆಯ ಫಲವಾಗಿ ಗುರುವು ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಅವರ ಯೋಜನೆಯ ಭಾಗವನ್ನು ಹಾಕ್ಸಿದರೆ ಆ ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಮೇಲೆ ಹೆಚ್ಚಾಗಿರೋದ್ರಿಂದ, ಅವರ ದೃಷ್ಟಿಗೆ ನೀವು ಪಾತ್ರರಾಗಿರೋದ್ರಿಂದ, ಅವರ ಪ್ರಸನ್ನತೆಗೆ ಕಾರಣರಾಗಿರೋದ್ರಿಂದ, ಅಂದರೆ ಗುರುವಿನ ಉಪದೇಶಗಳಂತೆ ನೀವು ನಡ್ಕೊಂಡಿದ್ದೀರಾ, ಅದರಿಂದ ಅವರು ಈ ಸಮಯದಲ್ಲಿ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬಯಸ್ತಾ ಇರುವ ಒಂದು ಶುಭವಾದ ಒಂದು ಸಂದರ್ಭವನ್ನು ತರ್ತಾ ಇದ್ದಾರೆ. ಅದರ ಸೆಲೆಬ್ರೇಷನ್ ನೀವು ಆದಷ್ಟು ಬೇಗನೆ ಇಲ್ಲಿ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವರ ವಿಚಾರದಲ್ಲಿ ನೀವು ಬಾಬಾರವರನ್ನು, ನೀವು ನಂಬಿದ ದೈವಶಕ್ತಿಗಳನ್ನು, ಗುರುಶಕ್ತಿಯನ್ನು ಎಲ್ಲಿಯವರೆಗೂ ಹೊರಗೆ ಹುಡುಕ್ತೀರೋ ಅಲ್ಲಿಯವರೆಗೂ ಅವರು ನಿಮ್ಮಿಂದ ಸ್ವಲ್ಪ ದೂರನೇ ಹೋಗ್ತಾರೆ. ಅಂದರೆ ಅಂತರ ಜಾಸ್ತಿ ಇರುತ್ತೆ, ಅವರನ್ನು ನಿಮ್ಮೊಳಗೆ ಕಾಣ್ರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅವರ ಉಪದೇಶಗಳಂತೆ ನೀವು ನಡ್ಕೊಳ್ತಾ ಇದ್ದೀರಾ, ಸೇವೆಗಳನ್ನು ಮಾಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ನಮ್ರತೆ, ಶ್ರದ್ಧೆ, ವಿಶ್ವಾಸ, ಪ್ರಾರ್ಥನೆ, ಪೂಜೆ, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಕರ್ಮದ ಸೇವೆ ಆಗಿರ್ಬೋದು, ಈ ರೀತಿ ಎಲ್ಲ ನೀವು ನಿಮ್ಮನ್ನು ತೊಡಗಿಸ್ಕೊಂಡು ನಿಮ್ಮೊಳಗೆ ಆ ಭಗವಂತ ಇದ್ದಾನೆ, ಆ ಗುರುವಿದ್ದಾರೆ, ಆ ಅರಿವಿದೆ ಅನ್ನೋ ರೀತಿಲಿ ನೀವು ನಿಮ್ಮ ಹೆಜ್ಜೆಗಳನ್ನ ದೃಢವಾದ ವಿಶ್ವಾಸದೊಂದಿಗೆ ಇಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಾನು ನಿನ್ನೊಳಗೆ ಇದ್ದೀನಿ, ಹೊರಗೆ ಹುಡುಕುವ ಪ್ರಯತ್ನ ಮಾಡಬೇಡ. ನಿನ್ನ ದಯೆ, ನಿನ್ನ ಕರುಣೆ, ನಿನ್ನ ಪ್ರೀತಿ, ನಿನ್ನ ಸೇವೆ ಇದರಲ್ಲೇ ನಾನಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀನು ಮಾಡ್ತಾ ಇರುವ ಪ್ರತಿಯೊಂದು ಸೇವೆಯು ಕೂಡ ನನ್ನನ್ನು ಬಂದು ತಲುಪ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಬದಲಾವಣೆಗಳು ತುಂಬ್ತಾ ಇದ್ದಾವೆ, ಮಾರ್ಗದರ್ಶನ ಸಿಗ್ತಾ ಇದೆ, ಒಂದು ತಿರುವು ಕಾಣ್ತಾ ಇದೆ. ಬಿದ್ದಿದೆಯಾ, ಆದರೆ ಎದ್ದೇಳಬೇಕು ಅಂತ ಹೇಳಿ ಗೊತ್ತಾಗಿರಲಿಲ್ಲ, ಆದರೆ ಈಗ ಎದ್ದು ಒಂದು ಭರವಸೆಯಿಂದ ಮುಂದೆ ಸಾಗಲಿಕ್ಕೆ ನಿನಗೊಂದು ದಾರಿ ಕಾಣಿಸ್ತಾ ಇದೆ, ಆ ಧೈರ್ಯ ಬಂದಿದೆ, ಆ ಶಕ್ತಿ ನಿನಗೆ ಸಿಕ್ಕಿದೆ ಅಂದರೆ ಅದು ನಿನ್ನೊಳಗಿರುವ ನಾನು ಕೊಟ್ಟಿರುವುದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಬಾಬಾರವರ ಒಂದು ಶರಣದಲ್ಲಿದ್ದೀರಾ ಅಂದರೆ ಅವರ ಸೇವೆಯನ್ನು ಮಾಡ್ತಾ ಇದ್ದೀರಾ, ಅವರ ಉಪದೇಶಗಳಂತೆ ನಡ್ಕೊತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಯಾವ ಪ್ರಯತ್ನವೂ ಕೂಡ ವ್ಯರ್ಥ ಆಗಿಲ್ಲ. ಖಂಡಿತ ಅರ್ಥಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ಭವಿಷ್ಯ, ಒಂದು ಜೀವನ ರೂಪಿಸುವ ಕೆಲಸ ನಡೀತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದರ ಮೇಲೆ ನೀವು ನಂಬಿಕೆ ಇಟ್ಟಿದ್ದೀರಾ, ಖಂಡಿತವಾಗಿಯೂ ಆ ಭರವಸೆ ಉಳಿಯುತ್ತೆ. ಅಂದರೆ ಬಾಬಾರವರನ್ನ ನಂಬಿ ನಡೀತಾ ಇದ್ದೀರಾ ಅಂದರೆ ಅವ್ರು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ಸ್ವಲ್ಪ ತಡ ಆಗ್ಬೋದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಏಳಿಗೆಯನ್ನು ಕಾಣೋದ್ರಲ್ಲಿ ಸ್ವಲ್ಪ ವಿಳಂಬ ಅಂತೇಳಿ ನಿಮಗೆ ಅನ್ನಿಸ್ಬೋದು, ಆದರೆ ಅದು ಫಲ ಕೊಡದೆ ಇರುವುದಿಲ್ಲ, ಫಲ ಕೊಟ್ಟೇ ಕೊಡುತ್ತೆ. ಆ ಕ್ಷಣದಲ್ಲಿ ಏನು ಸ್ವಲ್ಪ ಅಂತರವಾಗಿದೆ, ವಿಳಂಬವಾಗಿದೆ ಅಂತೇಳಿ ನೀವೇನು ಅಂದ್ಕೊಳ್ತಾ ಇದ್ದೀರಲ್ಲ, ಆ ಸಮಯದಲ್ಲಿ ಕೆಲವು ಸಾರಿ ನಿಮ್ಮ ಪರೀಕ್ಷೆ ನಡೀತಾ ಇರುತ್ತೆ, ಹಾಗೆ ನಿಮ್ಮ ಮನಸ್ಸಿನ ಸ್ಥಿರತೆಯ ಬಗ್ಗೆ ಒಂದು ಕೂಲಂಕುಷವಾದ ಒಂದು ಚರ್ಚೆ ಕೂಡ ನಡೀತಾ ಇರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರುತ್ತೆ. ಅಂದರೆ ಆ ಗುರುವು ಒಂದು ಪರೀಕ್ಷೆಯನ್ನು ಇಟ್ಟು ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ತೀರಾ ಅಂದರೆ ನಾನು ಕೊಡುವ ಒಂದು ಫಲವನ್ನು ಇವರು ಪಡ್ಕೊಳ್ಳೋಕ್ಕೆ ಸಮರ್ಥರಿದ್ದಾರಾ, ಸರಿಯಾಗಿ ಉಪಯೋಗಿಸ್ಕೊಳ್ತಾರಾ, ಅದನ್ನು ಕಾರ್ಯರೂಪಕ್ಕೆ ತರ್ತಾರ, ಅಂದರೆ ಅವರ ಜೀವನದಲ್ಲಿ ಅದನ್ನು ಸದ್ವಿನಿಯೋಗ ಪಡಿಸ್ತಾರಾ ಅನ್ನೋ ರೀತಿಯಲ್ಲಿ ಕೆಲವು ಪರೀಕ್ಷೆಗಳನ್ನು ಇಡ್ತಾರೆ. ಹಾಗೆ ಇನ್ನೂ ಒಂದು ಸ್ವಲ್ಪ ದಿನ ಏನಾದರೂ ವಿಳಂಬ ಆಗ್ತಾ ಇದೆ, ಇನ್ನೊಂದು ಕಾರಣ ಏನಪ್ಪ ಅಂದರೆ ಅದರಲ್ಲಿ ನೀವು ಕೆಲವು ಪಾಠಗಳನ್ನು ಕಲಿತುಕೊಳ್ಳೋದಾಗಿರುತ್ತೆ, ಇಲ್ಲಾಂದರೆ ಕೆಲವು ಜನರು ನಿಮ್ಮಿಂದ ದೂರ ಹೋಗಬೇಕಾಗಿರುತ್ತೆ. ಕೆಲವು ವಿಚಾರಗಳಲ್ಲಾಗಿರ್ಬೋದು, ಕೆಲವು ಜನರಾಗಿರ್ಬೋದು ನಿಮ್ಮನ್ನು ಅನಗತ್ಯವಾಗಿ ಹಿಂಸೆ ಮಾಡ್ತಾ ಇರ್ತಾರೆ, ಇಲ್ಲ ಅಡ್ಡದಾರಿಗೆ ತೊಗೊಂಡು ಹೋಗುವ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಅಂಥದ್ರಿಂದ ತಪ್ಪಿಸಲಿಕ್ಕೂ ಕೂಡ ಕೆಲವರ ಮುಖವಾಡ ಕಳಚಿ ಬೀಳುವಂತೆ ಕೆಲವು ಸತ್ಯದ ದರ್ಶನವನ್ನು ಮಾಡಲಿಕ್ಕೂ ಕೂಡ ಕೆಲವೊಂದು ಸಾರಿ ಈ ವಿಳಂಬ ಇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಎಷ್ಟೇ ವಿಳಂಬ ಬಂದರೂ, ಏನೇ ಸಮಸ್ಯೆಗಳು ಆವರಿಸಿದರೂ ಕೂಡ ಗುರುವಿನ ಶರಣದಲ್ಲಿದ್ದೀರಾ, ಅವುಗಳಿಗೆ ಮುಕ್ತಿಯಂತೂ ಸಿಕ್ಕೇ ಸಿಗುತ್ತೆ. ಆ ನಂಬಿಕೆ ನಿಮ್ಮಲ್ಲಿ ಹೆಚ್ಚೆಚ್ಚು ಆದಷ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ತಿರುವನ್ನು ನೀವು ಕಾಣ್ತಾ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ಬರ್ತಾ ಇದ್ದಾವೆ. ಹಾಗೆ ನೀವಾಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ಇಲ್ಲ ಕುಟುಂಬದಲ್ಲಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಹಂಚಿಕೆ ಮತ್ತು ಸಹಯೋಗದೊಂದಿಗೆ ಆರ್ಥಿಕ ಹೊಣೆಗಾರಿಕೆಗಳನ್ನು ಆಗಿರ್ಬೋದು, ಅಂದರೆ ಹಣದ ವಿಚಾರದಲ್ಲಾಗಿರ್ಬೋದು, ಮನೆಗೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಸಂಬಂಧಗಳನ್ನು ನಿಭಾಯಿಸುವ ವಿಚಾರದಲ್ಲಾಗಿರ್ಬೋದು, ಸಮರ್ಥವಾಗಿ ಹಂಚ್ಕೊಳ್ತಾ ಇದ್ದೀರಾ. ಅಂದರೆ ಇದು ಒಂದು ನಮ್ಮಿಬ್ಬರ ಕರ್ತವ್ಯ ಅನ್ನೋ ರೀತಿಲಿ ನೀವೀಗ ಅದನ್ನು ಅರ್ಥ ಮಾಡಿಕೊಂಡು ಆ ಸಮಯವನ್ನು ಉಪಯೋಗಿಸ್ಕೊಳ್ತಾ ಇದ್ದೀರಿ. ನಾನು ಮೇಲೂ ನೀನು ಕೆಳಗೆ ಈ ರೀತಿಯಾಗಿ ನೀವು ಆಲೋಚನೆ ಮಾಡ್ತಾ ಇಲ್ಲ ಈ ಸಂದರ್ಭದಲ್ಲಿ. ಈ ರೀತಿಯಾಗಿ ಕೆಲವರ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ನಿಮ್ಮ ಸಂಬಂಧ ತರ್ತಾ ಇದೆ ಅನ್ನೋ ರೀತಿಲಿ ಆ ರೀತಿ ಪರಿವರ್ತನೆ ನಿಮಗೆ ಸಿಗತ್ತೆ. ಹಾಗೆ ಈಗಾಗಲೇ ಸಿಕ್ಕಿದೆ ಅನ್ನೋ ರೀತಿಲಿ ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಸಮೃದ್ಧಿಯನ್ನು ಆರ್ಥಿಕ ಒಂದು ಬದಲಾವಣೆಯನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮಲ್ಲಿ ಯಾವಾಗ ಒಂದು ತಾಳ್ಮೆ, ಸಂಯಮ, ಪ್ರೀತಿ ಈ ರೀತಿಯಾಗಿ ಒಂದು ಸೌಹಾರ್ದತೆ ಭಾವ ಬರುತ್ತೋ ಆ ಸಮಯದಲ್ಲಿ ತನ್ನಿಂದ ತಾನೇ ಆ ಸಮೃದ್ಧಿ ಆಗಿರ್ಬೋದು, ನೀವು ಬಯಸ್ತಾ ಇರುವ ಇಚ್ಛೆಗಳಾಗಿರ್ಬೋದು ನಿಮ್ಮನ್ನು ಆಕರ್ಷಣೆ ಮಾಡಿ ನಿಮ್ಮ ಬಳಿ ಬರ್ತವೆ. ಅಂದರೆ ನೀವು ಯಾವ ರೀತಿ ಇರ್ತೀರಾ ಅನ್ನೋದ್ರ ಮೇಲೂ ಕೂಡ ನಿಮ್ಮ ಸುತ್ತಮುತ್ತ ವಾತಾವರಣ ಬದಲಾಗತ್ತೆ ಅನ್ನೋ ರೀತಿಲಿ, ಅಂದರೆ ಆ ಎನರ್ಜಿ ಬದಲಾಗಿ ನಿಮಗೆ ಏನು ಬೇಕೋ ಅದನ್ನು ತಂದುಕೊಡುತ್ತೆ. ಅದೇ ರೀತಿ ಒಂದು ಎನರ್ಜಿ ಅನ್ನೋದು, ಒಂದು ಊರ್ಜೆಗಳು ನಿಮ್ಮ ಸುತ್ತ ಪ್ರವಹಿಸ್ತಾ ಇರ್ತವೆ. ಅವುಗಳಿಗೆ ನಿಮ್ಮ ಫ್ರೀಕ್ವೆನ್ಸಿ, ಈಗಿನ ಫ್ರೀಕ್ವೆನ್ಸಿ ಹೇಗೆ ಹೋಗಿ ಕನೆಕ್ಟ್ ಆಗುತ್ತಲ್ಲ ಅದೇ ರೀತಿ ಅವುಗಳು ಬೇರೆಯ ರೀತಿಯ ಪರಿವರ್ತನೆಗಳನ್ನು ಕೊಡ್ತಾ ಇರ್ತವೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿಗೆ ಅವು ಸ್ಪಂದಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಈ ಒಂದು ಬದಲಾವಣೆಯ ಒಂದು ಸಕಾರಾತ್ಮಕ ಯೋಜನೆಗಳಿಗೆ ಅವು ಸ್ಪಂದಿಸಿ ನಿಮ್ಮ ಜೀವನದಲ್ಲಿ ಅಂಥದ್ದೇ ಒಂದು ಎನರ್ಜಿಯನ್ನು, ಊರ್ಜೆಗಳನ್ನು ನಿಮ್ಮ ಸುತ್ತುವರಿಯುವಂತೆ ಹಿಡಿದಿಟ್ಟಿದ್ದಾವೆ ಅನ್ನೋ ರೀತಿಲಿ. ಹಾಗಾಗಿ ಈ ಸಮಯದಲ್ಲಿ ಯಾರೇ ಎಂಥದ್ದೇ ಒಂದು ನಕಾರಾತ್ಮಕ ದೃಷ್ಟಿ ಬೀರಿದರೂ ಕೂಡ ಅದು ದೂರನೇ ಇರುತ್ತೆ, ನಿಮ್ಮ ಹತ್ರ ಬರೋದಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಯೋಜನೆಗಳು ತುಂಬ ಸಕಾರಾತ್ಮಕವಾಗಿವೆ. ಹಾಗಾಗಿ ಅವುಗಳು ನಿಮ್ಮನ್ನು ಈ ಸಮಯದಲ್ಲಿ ರಕ್ಷಿಸ್ತಾ ಇದ್ದಾವೆ. ಹಾಗಾಗಿ ನೀವು ಎಂಥದ್ದೇ ಸಮಯದಲ್ಲೂ ಕೂಡ ನಿಮ್ಮ ಒಂದು ನಂಬಿಕೆ ಆಗಿರ್ಬೋದು, ಸಕಾರಾತ್ಮಕ ವಿಚಾರಗಳಿಂದಾಗಿರ್ಬೋದು, ನೀವು ಹಿಂದೆ ಸರಿಬಾರ್ದು. ಅವೇ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವ ಒಂದು ಯೋಜನೆಯನ್ನು ಹಾಕ್ಕೊಡ್ತವೆ. ಯಾಕಂದರೆ ನಿಮ್ಮೊಳಗೆ ಆ ಭಗವಂತ ಇದ್ದಾರೆ, ಆ ಗುರು ಇದ್ದಾರೆ, ಆ ಅರಿವಿದೆ. ಹಾಗಾಗಿ ನಿಮ್ಮ ಮೂಲಕವೇ ಆ ಕೆಲಸ ನಡೀತಾ ಇರುತ್ತೆ. ಅದನ್ನು ನಡೆಸುವ ಮಾರ್ಗದರ್ಶಕರು ಈ ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ದೇವರ ಶಕ್ತಿ ಆಗಿರ್ಬೋದು, ಗುರುವಿನ ಶಕ್ತಿ ಆಗಿರ್ಬೋದು. ಆದರೆ ಅದಕ್ಕೆ ನೀವು ಪ್ರತಿಸ್ಪಂದಿಸಬೇಕು. ಯಾವ ರೀತಿ ಅಂದರೆ ಸಕಾರಾತ್ಮಕ ಒಂದು ಯೋಚನೆಯೊಂದಿಗೆ, ಬಲದೊಂದಿಗೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿ ಅಂತಹದ್ದೊಂದು ಸಕಾರಾತ್ಮಕ ಬಲ ಇದೆ. ಹಾಗಾಗಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸಿ ನಿಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಇದೇ ದಾರಿಯಲ್ಲಿ ಹೋಗು, ಅಲ್ಲಿ ಬೆಳಕಿದೆ, ಖಂಡಿತವಾಗಿ ನಿನ್ನ ದಾರಿಯನ್ನು ನಾನು ಸ್ವಚ್ಛಗೊಳಿಸಿದ್ದೀನಿ, ನಿನ್ನ ಜೊತೆಗೆ ಇದ್ದೀನಿ, ನೆರಳಿನಂತೆ ಕಾಪಾಡ್ತೀನಿ, ಮುಂದೆ ಮಾರ್ಗದರ್ಶನವಾಗಿ ಗುರುವಾಗಿ ನಾನೇ ಹೋಗ್ತಾ ಇದ್ದೀನಿ, ನನ್ನನ್ನು ಹಿಂಬಾಲಿಸು, ಖಂಡಿತವಾಗಿ ನಿನ್ನ ಜೀವನದಲ್ಲಿ ಉತ್ತಮವಾದ ದಿನಗಳಾಗಿರ್ಬೋದು, ನೀನು ಇಚ್ಛೆ ಪಟ್ಟಂಥ ಕನಸುಗಳನ್ನು ನನಸು ಮಾಡಿಸುವ ದಡವನ್ನೇ ನಾನು ಸೇರಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಕೂಡ ಅವರಿಗೆ ಕನೆಕ್ಟ್ ಆಗ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಒಂದು ಅಸುರಕ್ಷತೆ ಆಗಿರ್ಬೋದು, ಇಲ್ಲ ಅಸ್ಥಿರತೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಏನೋ ಒಂದು ಭದ್ರತೆಯ ಕೊರತೆಯ ಸಂಬಂಧದಲ್ಲಿ ಒಂದು ಉದ್ವೇಗ ಇದೆ ಈ ಸಮಯದಲ್ಲಿ. ಅಂದರೆ ಒಂದು ನಿರಾಸೆ ಇದೆ, ನನ್ನ ಜೀವನದಲ್ಲಿ ಒಂದು ಸರಿಯಾದ ಬಲ ಇಲ್ಲ, ಒಂದು ಸರಿಯಾದ ಒಂದು ಯಾವುದೇ ರೀತಿ ಸಹಾಯ ಸಿಗ್ತಾ ಇಲ್ಲ, ಏನು ಮಾಡಿದರೂ ನನ್ನ ಸಂಬಂಧಗಳು ಸರಿಯಾಗ್ತಾ ಇಲ್ಲ, ಒಂದು ಆರ್ಥಿಕ ಸಮಸ್ಯೆಗಳು ದೂರ ಹೋಗ್ತಾ ಇಲ್ಲ ಅನ್ನೋ ರೀತಿಲಿ ಒತ್ತಡ ಇದೆ. ಆ ಒತ್ತಡವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಪ್ರಾಮಾಣಿಕ ಪ್ರಯತ್ನ ಪಡಿ. ನಿಮ್ಮ ಕರ್ಮದ ಉದ್ದೇಶ ಎಷ್ಟು ಉತ್ತಮವಾಗ್ತಾ ಹೋಗ್ತದೋ ಒಂದೊಂದೇ ಹೆಜ್ಜೆಗಳು ಈ ಎಲ್ಲ ಒಂದು ಅಸ್ಥಿರತೆಯಿಂದ ನೀವು ಹೊರಗೆ ಬರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಾನು ನಿಮ್ಮ ಕೈಯನ್ನು ಬಿಟ್ಟಿಲ್ಲ, ನೀವು ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ, ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ ಅವುಗಳ ಮೇಲೆ ನನ್ನ ಗಮನವಿದೆ, ಅವುಗಳ ಪರಿಶೀಲನೆ ನಡೀತಾ ಇದೆ, ಖಂಡಿತವಾಗಿಯೂ ನಿಮಗೋಸ್ಕರ ಒಂದು ಉತ್ತಮವಾದ ಜೀವನದ ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಜೀವನದಲ್ಲಿ ಭರವಸೆ ಕಳ್ಕೊಬೇಡ್ರಿ, ನಿರಾಸೆಗೂ ಒಳಗಾಗಬೇಡ್ರಿ. ನಿಮ್ಮ ಜೀವನದಲ್ಲಿ ನಿಮ್ಮ ಸಮರ್ಥತೆಯ ಮೇಲೆ ನಿಮಗೆ ನಂಬಿಕೆಯಲ್ಲಿ ಖಂಡಿತ ಇಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಆದರೆ ನಿಮ್ಮ ಆತ್ಮವಿಶ್ವಾಸದ ಬಲದ ಮೇಲೆ ಅದು ನಿರ್ಧಾರಿತವಾಗಿರುತ್ತದೆ. ಅದರೊಂದಿಗೆ ನೀವು ನನ್ನಲ್ಲಿ ಶರಣಾದಾಗ ಖಂಡಿತವಾಗಿಯೂ ಆ ಸ್ಥಿರತೆ ಆಗಿರ್ಬೋದು, ಆ ಬಲ ಆಗಿರ್ಬೋದು, ಆ ಶಕ್ತಿ ಆಗಿರ್ಬೋದು, ಆ ಬುದ್ಧಿವಂತಿಕೆ ಆಗಿರ್ಬೋದು, ಆ ಭಾಗ್ಯ ಆಗಿರ್ಬೋದು, ನಾನು ಕರುಣಿಸುತ್ತೇನೆ. ನನ್ನ ಬಳಿಗೆ ಬರುವ ಪ್ರಯತ್ನವನ್ನಾದರೂ ಮಾಡು ವಿಶ್ವಾಸವಿಟ್ಟು. ಆ ವಿಶ್ವಾಸದಲ್ಲಿ ದೃಢತೆ ಇರಲಿ, ನಂಬಿಕೆ ಇರಲಿ, ಒಂದು ಕೊಂಚವೂ ಕೂಡ ಸಂದೇಹ ಇರಬಾರ್ದು. ಆ ಸಂದೇಹ ನನ್ನ ಮತ್ತು ನಿನ್ನ ಮಧ್ಯೆ ಒಂದು ಗೋಡೆಯನ್ನು ನಿರ್ಮಾಣ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ವಿಶ್ವಾಸ ಇಟ್ಟಿದ್ದೀರಾ, ಇಲ್ಲ ಹಲವು ದೇವರುಗಳನ್ನು ದೇವತೆಗಳನ್ನು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅಲ್ಲಿ ಹೆಚ್ಚಿನ ಮಟ್ಟದಲ್ಲಿ ವಿಶ್ವಾಸ ಇರಲಿ. ಆಗ ಅವುಗಳ ಅಂದರೆ ಆ ದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನಕ್ಕೆ, ನಿಮ್ಮ ಬುದ್ಧಿವಂತಿಕೆಗೆ ಒಂದು ಸವಾಲನ್ನು ಎಸೀತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿ ಎಲ್ಲಿಯವರೆಗೂ ಒಂದು ದೃಢವಾದ ನಂಬಿಕೆ ಇರುತ್ತೋ, ಆತ್ಮಬಲ ಇರುತ್ತೋ, ಪ್ರಾಮಾಣಿಕ ಪ್ರಯತ್ನ ಇರುತ್ತೋ, ಅದರ ಜೊತೆಗೆ ನಿಷ್ಠೆ ಇರುತ್ತೋ, ಉತ್ತಮ ಕರ್ಮದ ಉದ್ದೇಶ ಇರುತ್ತೋ, ಅಲ್ಲಿಯವರೆಗೂ ನಾನು ಇರ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಇವೆಲ್ಲವನ್ನ ನೀವು ಈ ಸಮಯದಲ್ಲಿ ಹೊಂದಿದ್ದೀರಾ. ಹಾಗಾಗಿ ನಿಮ್ಮ ಉತ್ತಮ ಸಮಯ ಶುರುವಾಗಿದೆ. ಯಾಕಂದರೆ ನಾನೇ ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಜೀವನವನ್ನು ವಿಶೇಷವಾಗಿಸ್ತಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿ ನೀವು ಕೇಳಿದ್ದಕ್ಕಿಂತ ವಿಶೇಷವಾದದ್ದನ್ನೇ ಒಂದು ವಿಶೇಷವಾದ ರೀತಿಯಲ್ಲಿ ಸರಿಪಡಿಸಿ ಕೊಡ್ತಾ ಇದ್ದೀನಿ. ಅಂದರೆ ಅದು ಸಿಗುವ ಭಾಗ್ಯ ನೀವು ಪಡ್ಕೊಂಡಿರೋದಿಲ್ಲ, ಆದರೂ ಕೂಡ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ಒಂದು ಅವಕಾಶವನ್ನಾಗಿರ್ಬೋದು, ಒಂದು ನಿಮ್ಮ ಅನೇಕ ದಿನಗಳ ವರ್ಷಗಳ ಕನಸನ್ನು ಇಚ್ಛೆಗಳನ್ನು ಈಡೇರಿಸಿ ಅಂತೇಳಿ ನಿಮ್ಮ ಪ್ರಾರ್ಥನೆ ಈ ಸಮಯದಲ್ಲಿ ಬಾಬಾರವರ ಶರಣದಲ್ಲಿದೆ. ಅಂದರೆ ಅವರ ಶರಣದಲ್ಲಿ ಒಂದು ಪಾಪವನ್ನೇ ಇಟ್ಟು ನೀವು ಸಮರ್ಪಣೆ ಆದರೆ, ಶುದ್ಧ ಮನಸ್ಸಿನಿಂದ ಪ್ರಾಯಶ್ಚಿತ್ತಪಟ್ಟು ನನ್ನನ್ನು ಕ್ಷಮಿಸಿ ಅನ್ನೋ ರೀತಿಯಲ್ಲಿ ನೀವು ಶರಣಾಗಿದ್ದೀರಾ ಅಂದರೆ ಆ ಗುರುವು ಕ್ಷಮಾಮಯರಾಗಿದ್ದಾರೆ. ಹಾಗಾಗಿ ಅವರು ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಯಾಕಂದರೆ ದಯೆ, ಕರುಣೆ, ಪ್ರೇಮದ ಮೂರ್ತಿಯೇ ಬಾಬಾ ಆಗಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರು ನಿಮ್ಮನ್ನು ರಕ್ಷಿಸುವ ಭಾರವನ್ನು ಹೊತ್ತಿದ್ದಾರೆ. ಹಾಗಾದರೆ ನಿಮ್ಮ ಪಾಪದ ಭಾರವನ್ನೇ ಅವರು ಹೊತ್ತಿದ್ದಾರೆ ಅಂದರೆ ನಿಮ್ಮ ಇಚ್ಛೆ ಕನಸುಗಳನ್ನು ಹಾಗೆ ಈಡೇರಿಸುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಭಾಗ್ಯದಲ್ಲಿಲ್ಲದನ್ನು ಕೂಡ ನಿಮಗೆ ಪಡ್ಕೊಳ್ಳೋಕ್ಕೆ ಬಾಬಾ ಇಲ್ಲಿ ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಸಮರ್ಥರನ್ನಾಗಿಸ್ತಾ ಇದ್ದಾರೆ, ಸಕ್ಷಮರನ್ನಾಗಿಸ್ತಾ ಇದ್ದಾರೆ. ಇಂಥ ಶಕ್ತಿ ಗುರುವಿಗೆ ಮಾತ್ರ ಇದೆ. ಆ ಗುರುವನ್ನೇ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಯಾವುದಕ್ಕೂ ಹೆದರೋದು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನದ ಕಡೆ ಗಮನ ಕೊಡಿ. ಹಾಗೆ ಇವತ್ತಿನ ದಿನದ ಕರ್ಮಗಳ ಬಗ್ಗೆ ಗಮನವಿರಲಿ. ಅದು ನಾಳೆಯ ಒಂದು ಬದುಕನ್ನು ಚಿಂತೆಮಯಗೊಳಿಸೋದಿಲ್ಲ, ಅದು ಸುರಕ್ಷಿತಗೊಳಿಸುತ್ತೆ ಅನ್ನೋ ರೀತಿಲಿ ವಿಚಾರ ಇದೆ. ಹಾಗಾಗಿ ಈ ಸಮಯದ ಅಂದರೆ ಈ ಸಮಯ ನಿಮ್ಗೇನು ಸಿಕ್ಕಿದೆಲ್ಲ ಅದನ್ನು ಅನುಭವಿಸಿ ಅದರ ಕರ್ಮದ ಮೇಲೆ ಸ್ವಲ್ಪ ನಿಗಾ ಇಡಿ. ಅಂದರೆ ನಿಮ್ಮಿಂದ ಯಾವ ರೀತಿ ಕರ್ಮ ಆಗಬೇಕು ಆಗಬಾರ್ದು ಅನ್ನೋದ್ರ ಬಗ್ಗೆ ಸ್ವಲ್ಪ ಬುದ್ಧಿವಂತಿಕೆಯಿಂದ ವರ್ತಿಸಿ. ಯಾಕಂದರೆ ಕರ್ಮ ಅನ್ನೋದು ಹಿಂದಿನ ಒಂದು ಪ್ರಾರಬ್ಧ ಕರ್ಮಗಳನ್ನು ಜೊತೆಗೂಡಿಸ್ಕೊಂಡು ಬಂದಿರುತ್ತೆ. ಅಂದರೆ ಅದು ನಿಮ್ಗೇನು ಕೊಡಬೇಕು ಅಂತ ತೀರ್ಮಾನ ಮಾಡಿರುತ್ತೆ ಅದನ್ನೇ ಕೊಡುತ್ತೆ. ಆದರೆ ನಿಮ್ಮ ಈಗಿನ ಒಂದು ಉತ್ತಮವಾದ ಒಂದು ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಅದರಲ್ಲೂ ಕೂಡ ಪರಿವರ್ತನೆ ತರುತ್ತೆ ಅನ್ನೋ ರೀತಿಲಿ. ಅಂದರೆ ಏನೋ ಒಂದು ತುಂಬ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗಿರುತ್ತೆ. ಆದರೆ ಇಲ್ಲಿ ನಿಮಗೆ ಆ ಕರ್ಮ ಒಂದು ರೀತಿಯ ಮಾರ್ಜಿನ್ ಕೊಡುತ್ತೆ, ಅಂದರೆ ಸ್ವಲ್ಪ ಶಿಕ್ಷೆಯ ಪ್ರಮಾಣವನ್ನು ತಗ್ಗಿಸುತ್ತೆ ಅನ್ನೋ ರೀತಿಲಿ. ಅಂದರೆ ಇವತ್ತಿನ ನಿಮ್ಮ ಉತ್ತಮವಾದ ಒಂದು ಕರ್ಮದ ಯೋಜನೆ ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳದ್ದಾಗಿರ್ಬೋದು, ಒಂದು ಕೆಟ್ಟ ಕರ್ಮದ ಒಂದು ಫಲವನ್ನು ತಗ್ಗಿಸುವಂಥ ಶಕ್ತಿಯನ್ನು ಹೊಂದಿದೆ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಹೇಳ್ತಾ ಇದ್ದಾರೆ. ಹೆದರೋದು ಬೇಡ, ಕುಗ್ಗೋದು ಬೇಡ, ನಿರಾಶರಾಗೋದು ಬೇಡ, ಇಷ್ಟೇ ನನ್ನ ಜೀವನ ಅಂತೇಳಿ ನಿಮ್ಮನ್ನು ನೀವು ತೆಗೆದುಕೊಳ್ಳೋದು ಬೇಡ.
ಗುರುವಿನ ಮೇಲೆ ಒಂದು ಭರವಸೆ ಇಟ್ಟಿದ್ದೀರಾ ಅಂದರೆ ಆ ಗುರು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಖಂಡಿತವಾಗಿಯೂ ನಿಮ್ಮ ಈಗಿನ ಒಂದು ಬಲವಾದ ಫ್ರೀಕ್ವೆನ್ಸಿ, ಸಕಾರಾತ್ಮಕ ಯೋಜನೆಗಳು ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸುವಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಸಿದ್ಧತೆ ನಡೀತಾ ಇದೆ. ಆ ಸಿದ್ಧತೆಯ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಹಾಗೆ ನೀವೇನು ಈ ಸಮಯದಲ್ಲಿ ಒಂದು ಒಳ್ಳೆಯ ಯೋಜನೆಗಳೊಂದಿಗೆ, ಉತ್ತಮ ಕರ್ಮಗಳೊಂದಿಗೆ ಮುಂದೆ ಹೋಗ್ತಾ ಇದ್ದೀರಲ್ಲ, ಅದರಲ್ಲಿ ನೀವು ನಿರತರಾಗಿರಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ವಸ್ತುಗಳಿಗೆ ಹೆಚ್ಚಿನ ಗಮನ ಕೊಡೋದನ್ನು ಬಿಡಬೇಕು. ಹಾಗೆ ಪ್ರೀತಿ ಮತ್ತು ಭಾವನೆಗಳಿಗಿಂತ ಹಣ, ಸ್ಥಾನ, ಮಾನ ಅಥವಾ ಇತರ ವಸ್ತುಗಳ ಮೇಲಿನ ವ್ಯಾಮೋಹ ನಿಮ್ಮ ಸಂಬಂಧವನ್ನು ಈ ಸಮಯದಲ್ಲಿ ಹಾಳು ಮಾಡ್ತಾ ಇದೆ. ಹಾಗಾಗಿ ಅವುಗಳ ಮೇಲಿನ ಸ್ವಲ್ಪ ವ್ಯಾಮೋಹವನ್ನು ಕಡಿಮೆ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಆ ವಸ್ತುಗಳು ಮುಖ್ಯ ಅಲ್ಲ ಅಂತ ಅಲ್ಲ, ಆದರೆ ಆ ವಿಚಾರಗಳು ಮುಖ್ಯ ಅಲ್ಲ ಅಂತಲ್ಲ, ಆದರೆ ಇಲ್ಲಿ ನಿಮ್ಮ ಬದುಕಿಗೆ ಅವುಗಳಿಗಿಂತ ಹೆಚ್ಚಾದ ಒಂದು ಪ್ರೀತಿ, ಕಾಳಜಿ ಮಾಡುವವರಿಗೂ ಕೂಡ ನಿಮ್ಮ ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ಕೊಡಿ ಅನ್ನೋ ರೀತಿಲಿ, ಅಂದರೆ ಗಮನ ಹರಿಸಿ ಅವ್ರ ಮೇಲೂ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರು ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆಲಸ ಮತ್ತು ಸಂಬಂಧದ ನಡುವಿನ ಅಸಮತೋಲನ, ಕೆಲಸದ ಕಡೆಗೆ ಹೆಚ್ಚು ಗಮನ ಹರಿಸೋದ್ರಿಂದ ಸಂಬಂಧವು ನಿರ್ಲಕ್ಷ್ಯ ಪಡ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ಒಡನಾಟದ ಕೊರತೆ ಉಂಟಾಗ್ತಾ ಇದೆ ನಿಮ್ಮಲ್ಲಿ. ಇದರಿಂದ ಕೂಡ ನಿಮ್ಮ ಪ್ರೀತಿ ಆಗಿರ್ಬೋದು, ಒಂದು ಒಳ್ಳೆಯ ಬಾಂಧವ್ಯ ಆಗಿರ್ಬೋದು, ನಿಮ್ಮನ್ನು ಜೀವನದಲ್ಲಿ ನಿರಾಸೆಗೊಳಿಸುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ನೀವು ಎಂಥದ್ದೇ ಕೆಲಸ ಮಾಡಿ, ಎಲ್ಲಿಗೆ ಹೋಗಿ, ಹೇಗೆ ಇರಿ, ಏನೇ ಮಾಡ್ತಾ ಇರಿ, ಆದರೆ ನಿಮ್ಮ ಸಂಬಂಧಗಳಲ್ಲಿ ಪ್ರೀತಿ ಇರಲಿ, ವಿಶ್ವಾಸ ಇರಲಿ. ಆಗಾಗ ಕರೆ ಮಾಡಿ ಮಾತಾಡೋ ಅಭ್ಯಾಸವನ್ನು ಇಟ್ಕೊಳ್ಳಿ. ಅವರಿಗೆ ಏನಾದರೂ ಒಂದು ಉಡುಗೊರೆಯನ್ನು ಕಳಿಸೋ ಅಭ್ಯಾಸ, ಇಲ್ಲ ತೆಗೆದುಕೊಂಡು ಹೋಗುವ ಅಭ್ಯಾಸ, ಅವರನ್ನು ಪ್ರೀತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಅವರ ಕಾಳಜಿ, ಅವರ ಸಮರ್ಪಣಾ ಭಾವಕ್ಕೆ ಒಂದು ಬೆಲೆ ಕೊಡಿ, ಗೌರವ ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ತಾಯಿ, ತಂದೆ, ಮಕ್ಕಳ ಸಂಬಂಧದಲ್ಲಿ ಆಗಿರ್ಬೋದು, ಪ್ರೀತಿಯ ಸಂಬಂಧದಲ್ಲಿ ಆಗಿರ್ಬೋದು, ಹಾಗೆ ತಂದೆ, ತಾಯಿ, ಗುರುಗಳು, ಹಿತೈಷಿಗಳು, ಸಂಬಂಧಗಳು, ಕೆಲವು ಒಳ್ಳೊಳ್ಳೆಯ ಸಂಬಂಧಗಳು, ಸ್ನೇಹಿತರು, ಈ ಸಂಬಂಧದಲ್ಲೂ ಕೂಡ ಈ ವಿಚಾರ ಬರ್ತದೆ. ಹಾಗಾಗಿ ಅವರನ್ನು ಮರಿಬೇಡಿ. ಯಾಕಂದರೆ ಒಂದು ಕಾಲದಲ್ಲಿ ಅವರು ನಿಮ್ಮ ಸಹಾಯಕ್ಕೆ ನಿಂತಿದ್ದಾರೆ. ತುಂಬ ಮಾಡದೇ ಇದ್ದರೂ ಸ್ವಲ್ಪನಾದರೂ ನಿಮ್ಮ ಜೊತೆಗಿದ್ದು ಒಂದು ಭರವಸೆಯನ್ನು ಮೂಡಿಸುವಂಥ ಕೆಲಸವನ್ನಾದರೂ ಮಾಡಿದ್ದಾರೆ. ಹಾಗಾಗಿ ಕೃತಜ್ಞತರಾಗಿರಿ. ಕೃತಜ್ಞತೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಈ ವಿಶ್ವ ಅದನ್ನು ಬಯಸುತ್ತೆ. ಅಂದರೆ ಅಂಥದ್ದೇ ಒಂದು ಸಕಾರಾತ್ಮಕ ಯೋಜನೆಯನ್ನು ನಿಮ್ಮ ಜೀವನದಲ್ಲಿ ಮೂಡಿಸಿಕೊಡ್ಲಿಕ್ಕೆ ಅದು ಆ ಕೃತಜ್ಞತೆ ಅನ್ನೋದು ಬಹಳ ಸಹಾಯ ಮಾಡುತ್ತೆ. ಹಾಗಾಗಿ ಕೃತಜ್ಞತರಾಗಿರಿ. ನಿಮಗೆ ಸಿಕ್ಕಿರುವ ಜೀವನಕ್ಕೆ ನಿಮ್ಗೆ ಯಾರೆಲ್ಲ ಏನೆಲ್ಲ ಒಂದು ಸಹಾಯ ಮಾಡಿದಾರಲ್ಲ ಅವರಿಗೆ ಕೃತಜ್ಞತರಾಗಿರಿ. ನಿಮ್ಮ ಮನಃಪೂರ್ವಕವಾಗಿ ಅವರಿಗೊಂದು ಕೃತಜ್ಞತೆಯನ್ನು ಆಗಾಗ ಸಲ್ಲಿಸಿ ಮಾತಾಡಿ, ಏನಾದರೂ ಒಂದು ಉಡುಗೊರೆಯನ್ನು ಕೊಡ್ತಾ ಇರಿ. ಅಂದರೆ ಯಾವ ರೀತಿ ಅಂದರೆ ಸಂಬಂಧದಲ್ಲಿ ಕೊಡುವುದು ಮತ್ತು ತೆಗೆದುಕೊಳ್ಳುವುದು, ಗಿವ್ ಅಂಡ್ ಟೇಕ್ ಸಮತೋಲನದಲ್ಲಿ ಇರಬೇಕು. ಪರಸ್ಪರ ಸಹಾಯ ಮತ್ತು ದಯೆ ಅನ್ನೋದು ನಿಮ್ಮಲ್ಲಿ ಇರಬೇಕು. ಆಗಲೇ ಅದು ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ, ಉತ್ಸಾಹದಾಯಕವಾಗಿ ಮುಂದೆ ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ಇಲ್ಲಾಂದರೆ ಜೀವನದಲ್ಲಿ ಬಹಳ ನಿರಾಸೆ ಅನ್ನೋದು ಮೂಡ್ತಾ ಹೋಗುತ್ತೆ. ಕೆಲವರ ಎನರ್ಜಿ ಪ್ರಕಾರ ಕೆಲವರೊಟ್ಟಿಗೆ ಕೆಲಸ ಮಾಡ್ತಾ ಇರೋದು ನಿಮಗೆ ಖುಷಿ ತಂದಿದೆ, ಹಾಗೆ ಬದಲಾವಣೆ ಕೂಡ ನೀಡಿದೆ, ಒಂದು ಭರವಸೆ ಕೂಡ ಕೊಟ್ಟಿದೆ, ಏನಾದರೂ ಒಂದು ಹೊಸದನ್ನು ಕಲೀಲಿಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಮತ್ತು ಕೆಲವು ವಿಚಾರದಲ್ಲಿ ಅಂದರೆ ಮದುವೆಗೆ ಇಲ್ಲ ಮನೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ನೀವೊಂದು ಏನು ಯೋಜನೆ ರೂಪಿಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಈ ಸಮಯ ಅದಕ್ಕೆ ಒಳ್ಳೆಯದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮುಂದುವರಿರಿ, ನನ್ನ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿ. ನಿಮ್ಮ ಯೋಜನೆ ಎಷ್ಟು ಉತ್ತಮವಾಗಿರುತ್ತೋ ಅದಕ್ಕಿಂತ ವಿಶೇಷವಾದ ಯೋಜನೆಯನ್ನು ನಾನು ನಿಮಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಗೊಂದಲ ಇಟ್ಕೊಳ್ಬೇಡಿ.
ಯಾವುದೇ ವಿಚಾರದಲ್ಲಿ ಗೊಂದಲದಿಂದ ಆ ವಿಚಾರವನ್ನು ಶುರು ಮಾಡಿದಾಗ ಅಲ್ಲಿ ಅಡ್ಡಿ ಆತಂಕಗಳು ಉಂಟಾಗ್ತವೆ. ಹಾಗಾಗಿ ಗೊಂದಲರಹಿತವಾಗಿ ಆ ವಿಚಾರವನ್ನು ಭಗವಂತನ ಪಾದದಲ್ಲಿ ಶರಣಾಗಿಸಿ ಮುಂದುವರೆದಾಗ ಎಲ್ಲವನ್ನು ಆ ಭಾರವನ್ನು, ಅಂದರೆ ಅದರ ಭಾರವನ್ನು ಸಂಪೂರ್ಣವಾಗಿ ಅವರು ಭರಿಸ್ತಾರೆ. ನಿಮಗೆ ಪ್ರಾಮಾಣಿಕ ಪ್ರಯತ್ನದ ಮೂಲಕ ಕೆಲಸ ನಿರ್ವಹಿಸುವಂತೆ ಮಾಡ್ತಾರೆ. ಯಾಕಂದರೆ ಅವರು ನಿಮ್ಮೊಳಗೆ ನಿಂತು ಕೆಲಸವನ್ನು ನಿರ್ವಹಿಸಲು ಕಾರ್ಯನಿರತವಾಗಿರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಅವರ ಶಿಕ್ಷಣ, ಮಾರ್ಗದರ್ಶನ ನಿಮಗೆ ಒಂದಲ್ಲ ಒಂದು ರೀತಿಲಿ ಸಹಾಯದ ಮೂಲಕ, ಪ್ರೇರಣೆಯ ಮೂಲಕ, ಸಂದೇಶದ ಮೂಲಕ ಸಿಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೌಟುಂಬಿಕ ಜೀವನದಲ್ಲಿ ಒಂದು ಸ್ಥಿರತೆ, ಭದ್ರತೆ ಹಾಗೆ ಒಂದು ಸಂತೋಷದ ವಾತಾವರಣದಿಂದ ನಿಮ್ಮ ಮನಸ್ಸಲ್ಲಿ ಒಂದು ಶಾಶ್ವತ ಒಂದು ಒಳ್ಳೆಯ ಭಾವ ಮೂಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತದೆ. ಇದು ನಿಮ್ಮ ನಿಮ್ಮ ಅನುಭವಕ್ಕೆ ಮೂಡಿದ್ದಾಗಿರುತ್ತೆ. ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ, ಹಾಗೆ ಹಣ ತಗೊಂಡು ಕೂಡ ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೀವು ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಒಂದು ಊರ್ಜೆಗಳು ನಿಮ್ಮ ಒಂದು ಊರ್ಜೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತವೆ. ನಿಮ್ಮ ಮನಸ್ಸಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಹೀಲ್ ಮಾಡ್ತವೆ, ಹಾಗೆ ಪಾಸಿಟಿವಿಟಿಯನ್ನು ತುಂಬಿ ನೀವು ಮುಂದೆ ಹೋಗಲಿಕ್ಕೆ ಸಹಾಯ ಮಾಡ್ತವೆ. ಹಾಗೆ ಕೆಲವು ಸಂಬಂಧಗಳಲ್ಲಿ ಒಂದು ತಿರಸ್ಕಾರ ಭಾವ ಇದೆ, ಆರ್ಥಿಕ ಸಮಸ್ಯೆಗಳು ಕೂಡ ಕಾಡ್ತಾ ಇದ್ದಾವೆ. ಅಂದರೆ ಆರ್ಥಿಕ ಸಮಸ್ಯೆಯಿಂದ ನೀವು ದುಃಖ, ಒಂದು ಒಂಟಿತನದ ಭಾವನೆಯನ್ನು ಅನುಭವಿಸ್ತಾ ಇದ್ದೀರಾ. ಆದರೆ ನಿಮಗೆ ಆದಷ್ಟು ಬೇಗನೆ ಒಂದು ಒಳ್ಳೆಯ ಸಹಾಯ ಸಿಗ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ಗುರುವಿನ ಮೇಲೆ ನೀವಿಟ್ಟಿರುವ ನಂಬಿಕೆ, ಅವರ ಪಾದಗಳಲ್ಲಿ ಶರಣಾಗಿಸಿದ ನಿಮ್ಮ ಒಂದು ಸಮರ್ಪಣಾ ಭಾವದ ಗತಿಗೆ ಬಾಬಾ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನೀವು ಅವರ ಪಾದಗಳಲ್ಲಿ ಸುರಕ್ಷಿತವಾಗಿದ್ದೀರಾ. ಅಂದರೆ ನಿಮ್ಮ ಒಂದು ಯಾವ ದುಃಖವನ್ನು ಅವರ ಪಾದಗಳಲ್ಲಿ ಇಟ್ಟಿದ್ದೀರಲ್ಲ, ಅದು ತಿರುವು ತಗೊಳ್ತಾ ಇದೆ, ಅದಕ್ಕೊಂದು ಬಲ ಬರ್ತಾ ಇದೆ. ಖಂಡಿತವಾಗಿ ಯಾವುದಾದ್ರೂ ಒಂದು ಸೂಚನೆಗಳು ನಿಮ್ಮ ಜೀವನಕ್ಕೆ ಅತ್ಯಗತ್ಯವಾಗಿ ಆದಷ್ಟು ಬೇಗನೆ ಸಿಗ್ತವೆ. ಅವುಗಳು ನಿಮ್ಮ ಜೀವನದಲ್ಲಿರುವ ಒಂದು ಆರ್ಥಿಕ ಕೊರತೆಯನ್ನು ನೀಗಿಸ್ತವೆ, ಒಂಟಿತನದ ಭಾವನೆಯನ್ನು ಹೀಲ್ ಮಾಡ್ತವೆ. ಹಾಗೆ ಈ ಒಂಟಿತನದ ಸಮಯದಲ್ಲಿ ನೀವು ಗಟ್ಟಿಯಾಗಲಿಕ್ಕೆ ಕೆಲವು ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತವೆ, ಇಲ್ಲ ಅಂತಲ್ಲ. ಅವು ನಿಮ್ಮನ್ನು ಗಟ್ಟಿಯಾಗಿಸ್ಲಿಕ್ಕೆ ಹೊರತು ನಿಮ್ಮನ್ನು ಹಿಂಸೆ ಮಾಡಲಿಕ್ಕಲ್ಲ. ಆ ಸಮಯದಲ್ಲಿ ನಿಮ್ಮನ್ನು ನೀವು ಕಂಡುಕೊಳ್ಬೇಕು, ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಧೈರ್ಯವನ್ನು ನೀವು ಮೂಡಿಸ್ಕೊಳ್ಬೇಕು. ತಿರಸ್ಕಾರದ ಭಾವದಿಂದ ನೋಡಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಗುರುವು, ಆ ದೈವಶಕ್ತಿ ನಿಮಗೆ ಒಂದಲ್ಲ ಒಂದು ಸಹಾಯದ ಮೂಲಕ ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಒಂದು ಅದ್ಭುತ ಚಮತ್ಕಾರ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮತ್ತೊಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ನಿರೀಕ್ಷೆನೆ ಮಾಡಿರೋದಿಲ್ಲ ಅಂಥದ್ದೊಂದು ಅದ್ಭುತ ಚಮತ್ಕಾರ ನಿಮ್ಮ ಜೀವನದಲ್ಲಿ ಒಂದು ಆರ್ಥಿಕ ಒಂದು ವಿಚಾರದಲ್ಲಿ ನಡೀಲಿಕ್ಕೆ ಶುರುವಾಗಿದೆ. ಹಾಗಾಗಿ ಇದು ಆಕಸ್ಮಿಕವಲ್ಲ, ಇದು ನಿಮ್ಮ ಕರ್ಮದ ಒಂದು ಯೋಜನೆಯ ಭಾಗವಾಗಿತ್ತು. ಹಿಂದಿನ ದಿನಗಳಲ್ಲಿ ನೀವು ಯಾರಿಗಾದರೂ ಸಹಾಯ ಮಾಡಿದ್ರು, ಇಲ್ಲ ಹಿಂದಿನ ಜನ್ಮದಲ್ಲಿ ಯಾರಿಗಾದರೂ ಅನ್ನದಾನ ಮಾಡಿದರು, ಇಲ್ಲ ವಿದ್ಯೆಗಾಗಿ ಹಣವನ್ನು ಕೊಟ್ಟಿದ್ರು, ಇಲ್ಲ ಇನ್ಯಾವುದೇ ರೀತಿಯಲ್ಲಿ ಒಂದು ಅನಾರೋಗ್ಯದ ಸಮಸ್ಯೆ ಬಂದಾಗ ಯಾರಿಗಾದರೂ ಹಣ ಸಹಾಯ ಮಾಡಿದರು, ಒಟ್ಟಾರೆಯಾಗಿ ಮದುವೆಗಾಗಿ ಮಾಡಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನೀವು ಹಣದ ಸಹಾಯವನ್ನು ಮಾಡಿದ್ರಿ. ಅದಕ್ಕೆ ಪ್ರತಿಯಾಗಿ ಈ ಜನ್ಮದಲ್ಲಿ ನಿಮಗೆ ಹಣ ಸಹಾಯ ಕೂಡ ಸಿಗ್ತಾ ಇದೆ. ಯಾವುದೋ ಒಂದು ವ್ಯಕ್ತಿ ದೇವರ ರೂಪದಲ್ಲಿ ಬಂದು ನನಗೆ ಸಹಾಯ ಮಾಡಿದರು ಅಂತೇಳಿ ನೀವೇನು ಅಂದ್ಕೊಳ್ತೀರಲ್ಲ, ಅದು ಖಂಡಿತವಾಗಿಯೂ ಆ ದೇವರೇ ಬಂದು ನಿಮ್ಮ ಕರ್ಮಕ್ಕನುಸಾರವಾಗಿ ಸಮಯಕ್ಕೆ ಸರಿಯಾಗಿ ನಿಮಗೆ ಅದನ್ನು ಒದಗಿಸಿ ಕೊಡ್ತಾ ಇದ್ದಾರೆ. ಅಂದರೆ ಅದರಲ್ಲೂ ಕೂಡ ಕೆಲವೊಂದು ಸಾರಿ ಅಡ್ಡಿ ಆತಂಕಗಳು ಬಂದು ಅದನ್ನು ಕೂಡ ಪಡ್ಕೊಳ್ಳದೆ ರೀತಿಯಲ್ಲಿ ಆಗಿರುತ್ತೆ. ಆ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡಿ ಆ ದಾರಿಯನ್ನು ಸುಗಮಗೊಳಿಸಿ ಆ ಸಹಾಯ ಬಂದು ನಿಮಗೆ ತಲುಪುವಂತೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನೀವು ಬಯಸಿದಂಥ ಒಂದು ಸಂಪೂರ್ಣ ಯಶಸ್ಸು, ಸಂತೋಷ ಮತ್ತು ಒಂದು ಸ್ಪಷ್ಟತೆ ಜೀವನಕ್ಕೆ ಖಂಡಿತವಾಗಿ ಸಿಗತ್ತೆ. ಒಟ್ಟಾರೆಯಾಗಿ ನೀವು ಪಡ್ತಾ ಇರುವ ಶ್ರಮಕ್ಕೆ ಫಲ ಖಂಡಿತವಾಗಿ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾದಂತೆ ನಿಮ್ಮ ಒಂದು ಒಳ್ಳೆಯ ಕರ್ಮದ ಕಡೆ ಹೋಗ್ತಾ ಇರುವ ಹೆಜ್ಜೆಗಳು ಕೂಡ ಬದಲಾವಣೆಯನ್ನು ಕಾಣ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ನೀವು ಆ ಹೊಸ ಸಂತೋಷದ ಹಂತವನ್ನು ಪ್ರವೇಶಿಸ್ತೀರಾ ಅನ್ನೋ ರೀತಿಲಿ, ಅಂದರೆ ಒಂದು ಸಮೃದ್ಧಿಯಾಗಿರ್ಬೋದು, ಒಂದು ಸಕಾರಾತ್ಮಕತೆ ನಿಮ್ಮನ್ನು ಈ ಸಮಯದಲ್ಲಿ ಸುತ್ತುವರೆದಿದೆ. ಒಟ್ಟಾರೆಯಾಗಿ ದೇವರ ಆಶೀರ್ವಾದ, ಒಂದು ಅದೃಷ್ಟ, ಒಂದು ಉತ್ತಮ ಆರೋಗ್ಯ ಮತ್ತು ಉಜ್ವಲ ಭವಿಷ್ಯಕ್ಕಾಗಿ ನಿಮಗೆ ಪ್ರೇರಣಾದಾಯಕವಾಗಿ ಸಿಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಇಂದಿನ ಉತ್ತಮ ಒಂದು ಕರ್ಮಗಳ ಉದ್ದೇಶ ಈ ಒಂದು ಎಲ್ಲ ರೀತಿಯ ಒಂದು ಸಂಪತ್ತನ್ನು, ಒಂದು ಅಬಂಡೆನ್ಸನ್ನು ನಿಮಗೋಸ್ಕರ ಡಿಸರ್ವ್ ಮಾಡಿ ಇಟ್ಟಿದೆ. ಅದನ್ನು ನೀವು ಮುಂದಿನ ದಿನಗಳಲ್ಲಿ ಪಡ್ಕೊಳ್ತೀರಾ. ಹಾಗೆ ಈ ಸಮಯದಲ್ಲಿ ಕೆಲವು ಏರಿಳಿತಗಳು, ಕೆಲವು ನೋವು ದುಃಖಗಳು ನಿಮ್ಮನ್ನು ತೂಗ್ತಾ ಇದ್ದಾವೆ ಅಂದರೆ ಆ ನೋವಿನ ಕೊನೆಯ ಹಂತದಲ್ಲಿ ನೀವಿದ್ದೀರಾ. ಖಂಡಿತವಾಗಿ ಅವುಗಳು ನಿಮ್ಮಿಂದ ದೂರವಾಗ್ತವೆ, ನೀವು ಜೀವನದಲ್ಲಿ ಮುಂದೆ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವೆಲ್ಲ ಒಂದು ರೀತಿಯ ವಿಚಾರದಲ್ಲಿ ನೀವು ಒಂದು ಭಾವನಾತ್ಮಕವಾಗಿ ಒಂದು ಆಸೆಗಳನ್ನು ಇಟ್ಕೊಂಡಿದ್ದೀರಲ್ಲ, ಆ ಆಸೆಗಳು, ಇಚ್ಛೆಗಳು ಆದಷ್ಟು ಬೇಗನೆ ಈಡೇರ್ತವೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಾಮರಸ್ಯದಲ್ಲಿ ನೆಲೆಸ್ತೀರಾ. ಭಗವಂತನ ಆಶೀರ್ವಾದ ಯಾವ ರೀತಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅಂದರೆ ಒಂದು ಸಂತೋಷದ ಕುಟುಂಬವಾಗಿ ಪರಿವರ್ತನೆ ಆಗ್ತಾ ಇದೆ. ಶಾಶ್ವತವಾದ ಒಂದು ಪ್ರೀತಿ, ಒಂದು ಸ್ನೇಹದ ಭಾವನಾತ್ಮಕ ಸಂಬಂಧಕ್ಕೆ ಒಂದು ಭದ್ರತೆಯಾಗಿ ಆಶೀರ್ವಾದ ಈ ಸಮಯದಲ್ಲಿ ನೀವು ಪಡೆದುಕೊಳ್ಳೋಕ್ಕೆ ಎಲ್ಲ ರೀತಿಯ ಸಮರ್ಥತೆಯನ್ನು ಹೊಂದಿದ್ದೀರಾ, ಅದು ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಜೀವನದ ಹಿಂದಿನ ಸವಾಲುಗಳಾಗಿರ್ಬೋದು, ಕೆಲವು ಕೆಟ್ಟ ಅಧ್ಯಾಯಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ನೋವು ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಅವೆಲ್ಲವೂ ಕೂಡ ಒಂದು ಅಧ್ಯಾಯದ ರೀತಿಯಲ್ಲಿ ಮುಕ್ತಾಯಗೊಳ್ತಾ ಇದ್ದಾವೆ. ಅಲ್ಲಿಗೆ ಬಾಬಾರವರು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬಲವನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ನಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು, ವ್ಯಕ್ತಿಗಳನ್ನಾಗಿರ್ಬೋದು ದೂರ ಸರಿಸ್ತಾ ಇದ್ದಾರೆ. ಅವರಾಗಿ ನಿಮ್ಮ ಜೀವನದ ಸುತ್ತ ಒಂದು ಸಕಾರಾತ್ಮಕ ರಕ್ಷಣಾ ಬೇಲಿಯನ್ನು ಸೃಷ್ಟಿಸಿಕೊಡ್ತಾ ಇದ್ದಾರೆ. ಆ ಒಂದು ಸಕಾರಾತ್ಮಕ ರಕ್ಷಣಾ ಅವರ ಬೇಲಿಯನ್ನು ದಾಟಿ ಬರುವ ಧೈರ್ಯ ನಿಮ್ಮ ಯಾವುದೇ ರೀತಿ ಶತ್ರುಗಳಿಗೂ ಇಲ್ಲ. ಒಂದು ನಕಾರಾತ್ಮಕ ಪ್ರಭಾವವನ್ನು ಬೀರ್ತಾ ಇದ್ದಾರೆ ಅಂತೇಳಿ ನೀವೇನು ಭಯ ಪಟ್ಕೊಂಡಿದ್ದೀರಲ್ಲ ಅವರಿಗೂ ಇಲ್ಲ. ಆದರೆ ನಿಮ್ಮಲ್ಲಿ ಆ ವಿಶ್ವಾಸ, ಆ ನಂಬಿಕೆ ಇರಬೇಕು. ಆಗ ಅದಕ್ಕೆ ಇನ್ನೂ ಒಂದು ಸಚೇತನ ಶಕ್ತಿ ಬರುತ್ತೆ ಅನ್ನೋ ರೀತಿಲಿ. ಅಂದರೆ ಯಾವಾಗ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಶಕ್ತಿ ಬಲವಾಗುತ್ತೋ, ಆತ್ಮವಿಶ್ವಾಸ ಹೆಚ್ಚಾಗುತ್ತೋ, ಅದಕ್ಕೆ ತಕ್ಕ ಹಾಗೆ ನಿಮಗೆ ಯಾರೆಲ್ಲ ಒಂದು ಒಳ್ಳೆಯ ಆಶೀರ್ವಾದವನ್ನು ಮಾಡಿದಾರೋ ನಿಮಗೆ ಒಳ್ಳೆಯದಾಗಬೇಕು ಅಂತೇಳಿ ಆ ಒಂದು ಆಶೀರ್ವಾದಕ್ಕೂ ಫಲ ಸಿಗುತ್ತೆ. ಹಾಗೆ ಅದು ಕೂಡ ನಿಮ್ಮನ್ನು ನೇರವಾಗಿ ಬಂದು ತಲುಪುತ್ತೆ. ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಕ್ಕೂ ಕೂಡ ಫಲ ಸಿಗುತ್ತೆ. ಹಾಗೆ ನಿಮ್ಮ ಒಂದು ಪ್ರಾರ್ಥನೆಗೂ ಕೂಡ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಅಂಥ ಒಂದು ಒಳ್ಳೆಯ ಸಮಯ ಕೂಡಿ ಬಂದಿದೆ. ನಿಮ್ಮ ಜೀವನದಲ್ಲಿರುವ ಕೆಲವು ಒಂದು ಸಮಸ್ಯೆಗಳು ಅಂತ್ಯ ಕಾಣ್ತವೆ. ಅಂದರೆ ಸ್ವತಂತ್ರತೆಯನ್ನು ಪಡ್ಕೊಳ್ತೀರಾ ಆ ವ್ಯಕ್ತಿಗಳಿಂದ, ಒಂದು ಆ ವಿಚಾರದಿಂದ, ಒಂದು ಆ ಬಂಧನದಿಂದ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಸೆಲೆಬ್ರೇಷನ್ ಮಾಡುವ ಸಮಯ ನಿಮ್ಮದು ಶುರುವಾಗಿದೆ. ನಿಮ್ಮ ಶ್ರದ್ಧೆಗೆ ಸಬೂರಿಗೆ ಅನುಗುಣವಾಗಿ ನಿಮ್ಮ ಜೀವನದಲ್ಲಿ ಒಂದು ವೈಯಕ್ತಿಕ ಗ್ರೋತ್ ಆಗ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ಮನಸ್ಸಲ್ಲಿರುವ ಹಾಗೆ ನಿಮ್ಮ ಒಂದು ಸಂಬಂಧದ ಮಧ್ಯದಲ್ಲಿರುವ ಭಿನ್ನಾಭಿಪ್ರಾಯಗಳು ಆದಷ್ಟು ಬೇಗನೆ ದೂರವಾಗ್ತವೆ. ಇದರ ಸಂಭ್ರಮದ ಆಚರಣೆಯನ್ನು ಕೂಡ ನೀವು ಆಚರಿಸ್ತೀರ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ದೃಢವಾದ ವಿಶ್ವಾಸದಿಂದ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ತೆಗಿಬೇಡಿ. ನಾನು ನಿಮ್ಮ ಜೊತೆಗಿದ್ದೀನಿ ಎಲ್ಲ ಸಮಯದಲ್ಲೂ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಸಾಯಿ ಸಂದೇಶದಲ್ಲಿ ಅಂದರೆ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಜೀವನಕ್ಕೆ ಹತ್ತಿರವಾದ ವಿಚಾರಗಳನ್ನು ನುಡಿದಿದ್ದಾರೆ ಅನ್ನೋದಾದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.